ಹಲೋ ಫ್ರೆಂಡ್ಸ್, ನಾವಿವತ್ತು ಆ, ತ್ರಿಭುಜಗಳು ಅಂದ್ರೆ ಟ್ರಯಾಂಗಲ್ಸ್ ಈ ಪಾಠದ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಹೌದಾ? ನೋಡಿ, ಈಗಾಗಲೇ ಈ ತ್ರಿಭುಜಗಳ ಬಗ್ಗೆ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಅವನು ಕೂಡ ನೀವು ನೋಡಿ. ಹಾಗೆ ಆ, ಮತ್ತು ಇನ್ನು ಉಳಿದಂತಹ ಎಲ್ಲ ವಿಡಿಯೋಗಳನ್ನ ನೋಡಿ ನಮಗೆ ಪ್ರೋತ್ಸಾಹವನ್ನ ಹೀಗೆ ನಮಗೆ ಕೊಡ್ತಾ ಇರಿ. ಈಗಾಗಲೇ ನಾವು ಏನಂದ್ರೆ ಒಂದೂರ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಒಂದೂರ ಐವತ್ತು ವಿಡಿಯೋಗಳನ್ನ ಪೂರ್ಣ ಮಾಡಿದೆ. ಹೌದಾ? ಆ ಎಲ್ಲ ವಿಡಿಯೋಗಳನ್ನ ಕೂಡ ನೀವು ಯೂಟ್ಯೂಬ್ ಅಲ್ಲಿ ವೀಕ್ಷಿಸಬಹುದು. ಮತ್ತೆ ನೋಡಿ, ಈ ವಿಡಿಯೋಗಳು ಅಂದ್ರೆ ಇಲ್ಲಿ ಹೇಳುವಂತ ಲೆಕ್ಕಗಳು ಆ ಎಂಟು, ಒಂಬತ್ತು, ಹತ್ತು ಆ, ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಟಿ ಇ ಟಿ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಆ, ಅಲ್ಲಿ ಬರೆಯುವಂತಹ ಎಕ್ಸಾಮ್ನಲ್ಲಿ ಬರುವಂತಹ ಎಕ್ಸಾಮ್ನಲ್ಲಿ ಈ ಲೆಕ್ಕಗಳು ಏನಾದರೂ ಬಂದಿದ್ರೆ ಈ ಲೆಕ್ಕಗಳು ಕೂಡ ನಿಮಗೆ ಏನಾಗ್ತಾ ಇದ್ದಾವೆ, ಉಪಯೋಗ ಆಗ್ತಾ ಇದ್ದಾವೆ ಅನ್ನೋ ಅನ್ನುವಂತಹ ಒಂದು ದೃಷ್ಟಿಯಿಂದ ನಾವು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೌದಾ ಅಂದು ಹೇಳುತ್ತಾ ಇವತ್ತಿನ ಈ ಲೆಕ್ಕವನ್ನ ಪ್ರಾರಂಭ ಮಾಡೋಣ. ಹೌದಾ? ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ನೋಡಿ, ಇಲ್ಲೊಂದು ತ್ರಿಭುಜ ಕೊಟ್ಟಿದ್ದಾರೆ. ಹೌದಾ? ಇಲ್ಲೊಂದು ಏನ್ ಕೊಟ್ಟಿದ್ದಾರೆ? ತ್ರಿಭುಜ ಕೊಟ್ಟಿದ್ದಾರೆ. ನೋಡಿ, ಈ ಚಿಹ್ನೆ ಇದ್ರೆ ಏನಂತ ತಿಳ್ಕೊತೇವೆ? ಲಂಬಕೋನ ತ್ರಿಭುಜ. ಇಲ್ಲೊಂದು ಲಂಬಕೋನ ತ್ರಿಭುಜ ಕೊಟ್ಟಿದ್ದಾರೆ. ಮತ್ತೇನ್ ಕೊಟ್ಟಿದ್ದಾರೆ ಅಂದ್ರೆ ಅವುಗಳ ಅಳತೆಗಳನ್ನ ಕೊಟ್ಟಿದ್ದಾರೆ. ಹೌದಾ? ಇದು ಎ ಬಿ, ಬಿ ಸಿ ಮತ್ತು ಎ ಸಿ. ಹೌದಾ? A B is equal to A B is equal to ಹನ್ನೆರಡು centimetre, B C is equal to ಐದು centimetre, A C is equal to ಹದಿಮೂರು ಸೆಂಟಿಮೀಟರ್ ಅಂತೇಳಿ ಅಳತೆಯನ್ನ ಕೊಟ್ಟಿದ್ದಾರೆ. ಏನ್ ಕಂಡುಹಿಡಿ ಅಂದಿದ್ದಾರೆ ಅಂದ್ರೆ ತ್ರಿಭುಜದ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ. ಹೌದಾ? ನೋಡಿ, ಇದೊಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಇದನ್ನ ಎರಡು ರೀತಿಯಲ್ಲಿ ಈ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಬಹುದು. ಒಂದನೇದು ತ್ರಿಭುಜದ ವಿಸ್ತೀರ್ಣ ನಮ್ಗೆ ಈಗಾಗಲೇ ಗೊತ್ತಿದೆ, ಒಂದ್ ಎಡಂಶ ಗುಣಾಕಾರ ಪಾದ ಇಂಟು ಎತ್ತರ ಅಂತೇಳಿ. ಇನ್ನೊಂದು ಹೆರಾನ್ಸ್ ಫಾರ್ಮುಲಾ. ಹೌದಾ? ಹೆರಾನನ ಸೂತ್ರವನ್ನು ಉಪಯೋಗಿಸಿಕೊಂಡು ನಾವು ಈ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಬಹುದು. ಹಾಗಾದ್ರೆ ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ಎರಡೂ ವಿಧಾನದಿಂದ ಈ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ನೋಡಿ, ಮೊದಲನೇದಾಗಿ ತ್ರಿಭುಜದ ವಿಸ್ತೀರ್ಣ. ನೋಡಿ, ನಮಗೆ ಗೊತ್ತಿದ್ದಂಗೆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಏನಂದ್ರೆ ಒಂದ್ ಎಡಂಶ ಗುಣಾಕಾರ ಪಾದ ಗುಣಾಕಾರ ಎತ್ತರ, ಹೌದಾ? ಹಾಗಾದ್ರೆ ಇದೊಂದು ತ್ರಿಭುಜ ಆದಾಗ ಪಾದ ಪಾದ ಏನು? ಬಿ ಸಿ, ಹೌದಾ? ಅದೇ ರೀತಿಯಾಗಿ ಎತ್ತರ ಎ ಬಿ, ಹೌದಾ? ಹಾಗಾದ್ರೆ ಪಾದ ಎಷ್ಟಿದೆ? ಐದು ಸೆಂಟಿಮೀಟರ್. ಎತ್ತರ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್, ಹೌದಾ? ಹಾಗಾದ್ರೆ ಈ ಬೆಲೆಗಳನ್ನ ನಾವೇನ್ ಮಾಡಿಬಿಡೋಣ, ಇಲ್ಲಿ ತುಂಬಿಬಿಡೋಣ. ಏನಾಗ್ತಾ ಇದೆ? ಒಂದೆರಡು ಅಂಶ ಪಾದ ಎಷ್ಟಿದೆ? ಐದು. ಪಾದ ಎಷ್ಟು? ಐದು ಗುಣಾಕಾರ ಎತ್ತರ, ಇದು ಎತ್ತರ ಆಗ್ತಾ ಇದೆ. ಹಾಗಾದ್ರೆ ಎತ್ತರ ಎಷ್ಟು? ಹನ್ನೆರಡು ಸೆಂಟಿಮೀಟರ್. ಎರಡು ಒಂದಲೇ ಎರಡು ಆರ್ಲೆ ಕ್ಯಾನ್ಸಲ್ ಆಯ್ತು. ಐದು ಆರ್ಲೆ ಎಷ್ಟಾಯ್ತು? ಐದಾರ್ಲೆ ಮೂವತ್ತು. ನೋಡಿ, ವಿಸ್ತೀರ್ಣವನ್ನ ನಾವು ಚದರ್ ಮಾನದಲ್ಲಿ ಬರೀತಿದ್ದೀವಿ, ಚದರ್ ಸೆಂಟಿಮೀಟರ್. ಇಲ್ಲಿ ಸೆಂಟಿಮೀಟರ್ ನಾವು ಅದನ್ನ ಏನ್ ಮಾಡ್ತಾ ಇದೀವಿ? ಚದರ್ ಸೆಂಟಿಮೀಟರ್ ಅಂತೇಳಿ ಬರಿತಾ ಇದೀವಿ. ಇದು ತ್ರಿಭುಜದ ವಿಸ್ತೀರ್ಣ. ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಮೂವತ್ತು ಚದರ್ ಸೆಂಟಿಮೀಟರ್ ಅಂತೇಳಿ ಬಂದಿದೆ. ನೋಡಿ, ಇದೇ ಲೆಕ್ಕವನ್ನ ಇನ್ನೊಂದು ವಿಧಾನ ಯಾವ್ದಂದ್ರೆ ಹೆರಾನನ ಸೂತ್ರ, ಹೌದಾ? ಅದನ್ನು ಬಳಸಿಕೊಂಡು ನಾವೇನ್ ಮಾಡೋಣ, ಇದರ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ನೋಡಿ, ಮೊದಲನೇದಾಗಿ ಹೆರಾನನ ಸೂತ್ರ, ಫಸ್ಟ್ ಸೂತ್ರವನ್ನ ತಿಳ್ಕೊಳ್ಳೋಣ, ಹೌದಾ? ಹಾಗಾದ್ರೆ ತ್ರಿಭುಜದ ವಿಸ್ತೀರ್ಣ is equal to square root of S, S minus A, S minus B, S minus C ಅಂತೇಳಿ ಬರ್ತಾ ಇದ್ದೀವಿ. ಹಾಗಾದ್ರೆ ಎಸ್ ಅಂದ್ರೆ ಏನು? ಎಸ್ ಅಂದ್ರೆ ನೋಡಿ, ಎ ಬಿ, ಬಿ ಸಿ ಮತ್ತು ಎ ಸಿ ಇವುಗಳ ಮೊತ್ತ ಮೊತ್ತವನ್ನ ಮಾಡಿ ಅದನ್ನ ಏನ್ ಮಾಡ್ಬೇಕು? ಆ, ಅರ್ಧ ಮಾಡ್ಬೇಕು ಅಥವಾ ಎರಡರಲ್ಲೇ ಭಾಗಾಕಾರ ಮಾಡ್ಬೇಕು. ಹಾಗಾದ್ರೆ ನಾ ಇದನ್ನ ಏನಂತ ಹೇಳ್ತೀನಿ? ಇದನ್ನ ಎ ಅಂತ ಬರ್ಕೋತೀನಿ, ಇದನ್ನ ಬಿ ಅಂತ ಬರ್ಕೋತೀನಿ, ಇದನ್ನ ಸಿ ಅಂತೇಳಿ ಬರ್ಕೊಳ್ತಾ ಇದ್ದೀನಿ, ಹೌದಾ? ಎ is equal to ಹನ್ನೆರಡು centimetre, B is equal to ಐದು centimetre, C is equal to ಹದಿಮೂರು ಸೆಂಟಿಮೀಟರ್. ಹಾಗಾದ್ರೆ ಈಗ ಏನು ಬರೆಯೋಣ? A plus B plus C divided by two. ನೋಡಿ, ಇಲ್ಲಿ ಎಸ್ ಅಂದ್ರೆ ಎಸ್ ಅಂದ್ರೆ A plus B plus C divided by two ಅಂತೇಳಿ ನಾವು ಬರ್ಕೋಬಹುದು. ಹಾಗಾದ್ರೆ ಇಲ್ಲಿ ಎ ಅಂದ್ರೆ ಹನ್ನೆರಡು ಸೆಂಟಿಮೀಟರ್, ಬಿ ಅಂದ್ರೆ ಐದು ಸೆಂಟಿಮೀಟರ್, ಸಿ ಅಂದ್ರೆ ಹದಿಮೂರು ಸೆಂಟಿಮೀಟರ್. ಹಾಗಾದ್ರೆ ಇವುಗಳ ಬೆಲೆಯನ್ನ ನಾವು ಇಲ್ಲಿ ತುಂಬೋಣ. ಹಾಗೆ ನೋಡಿ, ಮೊದಲನೇದಾಗಿ ಎಸ್ ಅನ್ನ ಕಂಡುಹಿಡಿಯೋಣ. ಎಸ್ is equal to ಎಸ್ is equal to ನೋಡಿ ಎ ಎ ಅಂದ್ರೆ ಎಷ್ಟಿದೆ? ಹನ್ನೆರಡು ಪ್ಲಸ್ ಬಿ ಅಂದ್ರೆ ಐದು ಪ್ಲಸ್ ಸಿ ಅಂದ್ರೆ ಹದಿಮೂರು ಡಿವೈಡೆಡ್ ಬೈ ಎರಡು. ನೋಡಿ, ಹನ್ನೆರಡಕ್ಕೆ ಹದಿಮೂರು ಕೂಡಿಸಿದ್ರೆ ಇಪ್ಪತ್ತೈದು ಆಗ್ತಾ ಇದೆ. ಇಪ್ಪತ್ತೈದಕ್ಕೆ ಐದನ್ನು ಕೂಡಿಸಿದ್ರೆ ಮೂವತ್ತು ಆಗ್ತಾ ಇದೆ. ಎಷ್ಟು? ಮೂವತ್ತು ಡಿವೈಡೆಡ್ ಬೈ ಟು. ಹೌದಾ? ಮೂವತ್ತನ್ನ ಎರಡರಲ್ಲೇ ಭಾಗಿಸಿದಾಗ ಎರಡು ಒಂದ್ಲೆ ಎರಡು ಹದಿನೈದಲೆ ಈಕ್ವಲ್ ಟು ಹದಿನೈದು. ಎಸ್ ಈಕ್ವಲ್ ಟು ಎಷ್ಟಾಯ್ತು? ಹದಿನೈದು ಆಯ್ತು. ಇನ್ ನೆಕ್ಸ್ಟ್ ಏನ್ ಬೇಕಾಗಿದೆ ನೋಡಿ, S minus A, S minus B, S minus C. ಹೌದಾ? ನೋಡಿ, ಎಸ್ ಮೈನಸ್ ಎ, ಹಾಗಾದ್ರೆ ಎಸ್ ಅಂದ್ರೆ ಎಷ್ಟು? ಹದಿನೈದು ಮೈನಸ್ ಎ, ಎ ಅಂದ್ರೆ ಎಷ್ಟು ಅಂದೇವಿ? ಹನ್ನೆರಡು. ಹಾಗಾದ್ರೆ ಹದಿನೈದರಲ್ಲಿ ಹನ್ನೆರಡನ್ನು ಕಳೆದಾಗ ಮೂರು ಬಂತು. ಅದೇ ರೀತಿಯಾಗಿ ಎಸ್ ಮೈನಸ್ ಬಿ, ಎಸ್ ಅಂದ್ರೆ ಹದಿನೈದು, ಬಿ ಅಂದ್ರೆ ಎಷ್ಟಾಯ್ತು? ಐದು. ಹದಿನೈದರಲ್ಲಿ ಐದು ಹೋದ್ರೆ ಹತ್ತು. S minus C, S minus C, S ಅಂದ್ರೆ ಹದಿನೈದು. ಹೌದಾ? ಸಿ ಅಂದ್ರೆ ಹದಿಮೂರು, ಸಿ ಅಂದ್ರೆ ಹದಿಮೂರು. ಹದಿಮೂರು ಹದಿನೈದರಲ್ಲಿ ಹದಿಮೂರನ್ನು ಕಳೆದಾಗ ಎರಡು ಬಂತು. ಹೌದಾ? ಹಾಗಾದ್ರೆ ಎಸ್ ಸಿಕ್ತು, S minus A, S minus C, S minus B, S minus C ಇವುಗಳನ್ನ ಈ ಸೂತ್ರದಲ್ಲಿ ತುಂಬಿಬಿಡೋಣ. ಸೂತ್ರವನ್ನ ಈಗಾಗಲೇ ಬರೆದಿದ್ದೇನೆ, ಮತ್ತೆ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಸ್ ಅಂದ್ರೆ ಎಷ್ಟು? ಹದಿನೈದು, ಹದಿನೈದು ಗುಣಾಕಾರ. ಹೌದಾ? ಇಲ್ಲಿ ಏನೂ ಇಲ್ಲ ಅಂದ್ರೆ ಗುಣಾಕಾರ ಇರ್ತದೆ. S minus A, S minus A ಅಂದ್ರೆ ಮೂರು ಗುಣಾಕಾರ. ಆಮೇಲೆ S minus B, S minus B ಅಂದ್ರೆ ಹತ್ತು ಗುಣಾಕಾರ. ಆಮೇಲೆ S minus C, S minus C ಅಂದ್ರೆ ಎರಡು. ಹಾಗಾದ್ರೆ ನೋಡಿ ಟೋಟಲ್ ಆಗಿ ಎಷ್ಟಾಗ್ತಾ ಇದೆ ಅಂದ್ರೆ ಹದಿನೈದು, ಹದಿನೈದು ಎರಡ್ಲೆ ಮೂವತ್ತು, ಮೂವತ್ಮೂರ್ಲೆ ತೊಂಬತ್ತು, ತೊಂಬತ್ತು ಹತ್ಲೆ ಎಷ್ಟಾಗ್ತಾ ಇದೆ? ಒಂಬತ್ನೂರು. ಹಾಗಾದ್ರೆ ಒಂಬತ್ನೂರು. ಹೌದಾ? ಈಗ ನೋಡಿ, ಇದು ಸ್ಕ್ವೇರ್ ರೂಟ್, ಸ್ಕ್ವೇರ್ ರೂಟ್ ಅಂದ್ರೆ ವರ್ಗಮೂಲ. ಹಾಗಾದ್ರೆ ಒಂಬತ್ನೂರು ಯಾವುದರ ವರ್ಗಮೂಲ ಅಂದ್ರೆ ಯಾವ ಒಂದು ಸಂಖ್ಯೆಯನ್ನು ಗುಣಿಸಿ ಎರಡ್ ಸಲ ಗುಣಿಸಿದಾಗ ನಮಗೆ ಒಂಬತ್ನೂರು ಬರ್ತಾ ಇದೆ ಅಂದ್ರೆ ಇದನ್ನ ಹೆಂಗ್ ಬರಿಬೋದು? ಮೂವತ್ತು ಗುಣಿಸು ಮೂವತ್ತು. ಹೌದಾ? ಮೂವತ್ತು ಗುಣಿಸು ಮೂವತ್ತು. ಹಾಗಾದ್ರೆ ಆ ಇತರ ವರ್ಗ ಇದು ಒಂಬತ್ನೂರು ಏನಾಗ್ತಾ ಇದೆ? ಮೂವತ್ತರ ವರ್ಗಮೂಲ ಆಗ್ತಾ ಇದೆ. ಹಾಗಾದ್ರೆ ಇದನ್ನು ಹೊರಗೆ ತೆಗೆದು ಬಿಟ್ರೆ ನಮ್ಗೆ ಎಷ್ಟು ಬರ್ತಾ ಇದೆ? ಮೂವತ್ತು.
ಇದನ್ನ ಹೊರ ಈಗ ಆ, ಇದರ ವರ್ಗಮೂಲ ಮಾಡ್ಬೇಕಂದ್ರೆ ಇದ್ರಾಗ ಎರಡು ಇದ್ದಾಗ ಒಂದನ್ನು ಹೊರಗೆ ತೆಗೆದು ಬಿಟ್ರೆ ನಮ್ಗೆ ಅದೇನಾಗ್ತಾ ಇದೆ, ಇದರ ವರ್ಗಮೂಲ ಆಗ್ತಾ ಇದೆ. ಹಾಗಾದ್ರೆ ಮೂವತ್ತು ಏನಾಯ್ತು? ಚದರ್ ಸೆಂಟಿಮೀಟರ್. ನೋಡಿ, ತ್ರಿಭುಜದ ವಿಸ್ತೀರ್ಣ ಇಟ್ಕೊಂಡು ಮೂವತ್ತು ಚದರ ಸೆಂಟಿಮೀಟರ್, ತ್ರಿಭುಜದ ವಿಸ್ತೀರ್ಣ ಇಟ್ಕೊಂಡು ಮೂವತ್ತು ಚದರ ಸೆಂಟಿಮೀಟರ್. ಹೌದಾ? ಒಂದು ಲೆಕ್ಕವನ್ನ ಎರಡು ವಿಧಾನದಿಂದ ಮಾಡಿದ್ದೇವೆ. ಒಂದು ಒಂದು ಎರಡಂಶ ಪಾದ ಗುಣಾಕಾರ ಎತ್ತರ, ಇನ್ನೊಂದು ಹೆರಾನ್ಸ್ನ ಸೂತ್ರ. ಹೌದಾ? ಇದು ಒಂಬತ್ತನೇ ತರಗತಿಯ ಒಂದು ಪಾಠದಲ್ಲಿ ಏ, ಬರುವಂತಹ ಒಂದು ಲೆಕ್ಕಗಳು. ಹೌದಾ? ಈ ಲೆಕ್ಕಗಳನ್ನ tet ಎಕ್ಸಾಮ್ ಅಲ್ಲಿ, cet ಎಕ್ಸಾಮ್ ಅಲ್ಲಿ ಮತ್ತೆ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ದಲ್ಲಿ ಕೇಳಿದ್ರೆ ಆ, ಈ ಲೆಕ್ಕಗಳು ನಿಮಗೆ ಉಪಯೋಗ ಆಗಬಹುದು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.